ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB vs KKR ಮೊದಲ ಪಂದ್ಯ ಫಿಕ್ಸ್. ಅಂದರೆ ಈ ಬಾರಿಯ IPL ಕೂಡ ಇಲ್ಲಿ ಭರ್ಜರಿ ಸಿದ್ಧತೆಯೊಂದಿಗೆ ನಡೀತದೆ. ಈಗಾಗಲೇ RCB opening ಪಂದ್ಯದಲ್ಲಿ KKR ವಿರುದ್ಧ ಆಡ್ತಿದೆ. ಅಂದರೆ ಮಾರ್ಚ್ 21ಕ್ಕೆ ಈ IPL 2025 ನಡೀತದೆ. ಹೀಗಾಗಿ RCB vs KKR opening ಪಂದ್ಯ ಅಂತ ಕೂಡ ಇಲ್ಲಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ಬಟ್ ಇದು ರಿಪೋರ್ಟ್ ಪ್ರಕಾರ ಈಗ RCB vs KKR ಆಗಿದೆ. ಬಟ್ ಯಾವ ಥರ ಆಗುತ್ತೆ ಅಂತ ಕಾದು ನೋಡಬೇಕು. ಇನ್ನೂ ಕೂಡ ಶೆಡ್ಯೂಲ್ ಇಲ್ಲಿ ಪೂರ್ತಿಯಾಗಿ ಅನೌನ್ಸ್ ಆಗಿಲ್ಲ. ಇನ್ನು ಈ ವಾರದಲ್ಲಿ ಶೆಡ್ಯೂಲ್ ಕೂಡ ಇಲ್ಲಿ ಅನೌನ್ಸ್ ಆಗಲಿದೆ. ಬಟ್ ಒಟ್ಟಾರೆಯಾಗಿ ಮೊದಲ ಪಂದ್ಯ RCB ಗೆದ್ದರೆ TRP ಕೂಡ ಇಲ್ಲಿ ಜಾಸ್ತಿ ಆಗುತ್ತದೆ. ಬಟ್ ಕಳೆದ ಬಾರಿ RCB CSK ತಂಡವನ್ನು ಓಪನಿಂಗ್ ಪಂದ್ಯದಲ್ಲಿ ಎದುರಿಸಿತ್ತು. ಬಟ್ ಈ ಬಾರಿ ಕೂಡ RCBಯನ್ನು KKR ವಿರುದ್ಧ ಎದುರಿಸೋಕ್ಕೆ ಕಾಯ್ತಾ ಇದ್ದಾರೆ. ಬಟ್ ಈಡನ್ ಗಾರ್ಡನಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಆದರೆ ಕೋಲ್ಕತ್ತಾ ವಿರುದ್ಧ ಕೋಲ್ಕತ್ತಾದಲ್ಲಿ RCB ಗೆದ್ದು ಓಪನಿಂಗ್ ಪಂದ್ಯದಲ್ಲಿ ಶುಭಾರಂಭ ಮಾಡುತ್ತಾ, ಬಟ್ ಸೋತು ಇದೀಗ ಕಳೆದ ಬಾರಿ ಹಾಗೆ ಆಗುತ್ತಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ಇದುವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್.